ಬೆಂಗಳೂರು ನಗರದಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪ್ರಸಾದ್ರವರ ನೇತೃತ್ವದಲ್ಲಿ ನಾವು ಏನು ಉತ್ತರ ಪ್ರದೇಶದಲ್ಲಿ ಮನೀಷಾಳ ಮೇಲೆ ಆದಂಥ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ, ಆ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇವತ್ತಿನ ದಿನ ಬೆಂಗಳೂರು ನಗರದಲ್ಲಿ ಪ್ರತಿಭಟನಾ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನೋಡಿ, ರಾಷ್ಟ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ರಾಜ್ಯಗಳಲ್ಲೂ ಸಹ ಬಿ ಜೆ ಪಿ ಸರ್ಕಾರ ಇದೆ. ಅದೇ ದುರಂತ ಏನಪ್ಪ ಅಂದರೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಗಾಂಧಿ ಹುಟ್ಟಿದ ದಿನ ನಾವು ಇವತ್ತಿನ ದಿನ ಮಹಿಳೆಯರ ರಕ್ಷಣೆಗಾಗಿ ಹೋರಾಟ ಮಾಡ್ತೀವಿ ಅಂದರೆ ಇದಕ್ಕಿಂತ ದುರಂತ ಬೇರೆ ಏನಿಲ್ಲ. ಅಲ್ಲಿ ಯೋಗಿ ಆದಿತ್ಯನಾಥನ ಸರ್ಕಾರ ಇದೆ, ಅದೊಂದು ಗೂಂಡಾ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಮಹಿಳೆ ವಿರೋಧಿ ಸರ್ಕಾರ, ಅದು ಕೂಲಿ ಕಾರ್ಮಿಕ ವಿರೋಧಿ ಸರ್ಕಾರ ಅಂತೇಳಿ ಭಾರಿ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಆಮೇಲೆ ವಿಶೇಷವಾಗಿ ಏನಪ್ಪ ಅಂದರೆ ಮನೀಷಾ ಅನ್ನೋ ಹೆಣ್ಮಗಳು ಏನು ಅಲ್ಲಿ ಕೊಲೆ ಆಗ್ತಾಳೆ ಅಂತ ಹೇಳಿದಾಗ ಅದರ ಅಂತ್ಯ ಸಂಸ್ಕಾರಕ್ಕೂ ಕೂಡ ಅವರು ಅವಕಾಶ ಮಾಡಿಕೊಡದೆ ಏಕಾಏಕಿ ಪೊಲೀಸವರು ಈ ಸುಟ್ಟಾಕುವಂಥ ಕ್ರಮ ಇದೆಯಲ್ಲ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ. ಹೆಣ್ಣು ಒಂದು ಕಡೆ ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ, ಮಗಳಾಗಿ, ಹೆಣ್ಣಿಲ್ಲದೆ ನಮ್ಮ ಬಾಳಿ ಇಲ್ಲ, ಆ ಒಂದು ಪರಿಸ್ಥಿತಿ ಇದೆ ಇವತ್ತಿನ ದಿನ ರಾಜ್ಯದಲ್ಲಿ. ಆದರೆ ಯೋಗಿ ಆದಿತ್ಯನಾಥ್ಗೆ ಅದ್ರ ಬಗ್ಗೆ ಕಿಂಚಿತ್ತೂ ಕೂಡ ಮಮಕಾರನೇ ಇಲ್ಲ, ಅವನಿಗೆ ಮಾನವೀಯತೆಯೇ ಇಲ್ದಿರ ಒಬ್ಬ ನಕಲಿ ವ್ಯಕ್ತಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಈ ಸಂದರ್ಭದಲ್ಲಿ ಆತನ್ನ ಬಣ್ಣಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದಾಗ, ಯಾರಾದರೂ ಆಗಲಿ ಮೃತಪಟ್ಟಾಗ ಅವ್ರನ್ನ ಬಾಡಿ ತಗೊಂಬಂದಾಗ ಮೃತದೇಹನ ತಗೊಂಬಂದು ಅವರ ಕುಟುಂಬದಲ್ಲಿ ತಂದೆ ತಾಯಿ ಸಾಕು ಬೆಳೆದಂಥ ತಂದೆ ತಾಯಿಗೂ ಕೂಡ ಅಂತಿಮ ದರ್ಶನಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ಇದಕ್ಕಿಂತ ದುರಂತ ಬೇರೆ ಏನಾದರೂ ಇದೆಯಾ? ಇದಕ್ಕಿಂತ ದುರಂತ ನಾವೆಲ್ಲಾದರೂ ಏನಾದರೂ ಕಂಡು ಕೇಳರಿ ಇದೀವಾ? ಹಂಗಾಗಿ ಅವ್ರು ಯಾಕೆ ಈ ಒಂದು ಕೃತ್ಯ ಮಾಡಿದ್ದಾರೆ, ಯಾಕೆ ಪೊಲೀಸರನ್ನ ಬಳಕೆ ಮಾಡಿಕೊಂಡು ಅತ್ಯಾಚಾರಕ್ಕೊಳಗಾದಂಥ ಹೆಣ್ಣು ಮಗಳ ಮೃತದೇಹವನ್ನು ಯಾಕೆ ಇವರು ಸುಟ್ಟಾಕಿದ್ದಾರೆ ಅಂತ ಹೇಳಿದ್ರೆ, ಆ ಸರ್ಕಾರ ಅಲ್ಲಿನ ಆರೋಪಿತರನ್ನ ರಕ್ಷಣೆ ಮಾಡುವಂಥ ಹುನ್ನಾರ ಇದು. ಏಕಾಏಕಿ ಪೊಲೀಸರನ್ನ ಬಳಕೆ ಮಾಡಿಕೊಂಡು ಸಾಕ್ಷ್ಯಾಧಾರಗಳನ್ನ ನಾಶ ಮಾಡುವಂಥ ಕೆಲಸ ಇದು. ಹಂಗಾಗಿ ಈ ಕ್ರಮನ ನಾವು ಖಂಡಿಸ್ತಾ ಇದ್ದೀವಿ, ಇದನ್ನ ವಿರೋಧಿಸ್ತಾ ಇದ್ದೀವಿ. ಯೋಗಿ ಆದಿತ್ಯನಾಥನ ಕೂಡಲೇ ಮುಖ್ಯಮಂತ್ರಿ ಸ್ಥಾನದಿಂದ ತೆಗಿಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರಧಾನಮಂತ್ರಿಗಳೇ, ಎಲ್ಲಿ ಎತ್ತ ಸಾಗ್ತಾ ಇದೆ ನಮ್ಮ ಸಮಾಜ ಅನ್ನೋದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇವತ್ತಿನ ದಿನ ನಾವು ನಿಮಗೆ ಓಟ್ ಹಾಕಿ ಗೆಲ್ಸಿದ್ದೆ ಆದರೆ ದಯಮಾಡಿ ಬಡವರಿಗೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಿ. ಇಲ್ಲ ನೀವು ಬರೀ ಇ ವಿ ಎಂ ಮಿಷಿನ್ ಮುಖಾಂತರ ಎಲ್ಲೋ ಹಣ ಹಂಚಿ ಎಣ್ಣೆ ಹಂಚಿ ಗೆದ್ದಿದ್ದೀವಿ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆದರೂ ನನಗೇನಿಲ್ಲ ಅನ್ನೋ ಥರ ತಮಗೇನಿದ್ರೆ ದಯಮಾಡಿ ನೀವು ಈ ನಿಟ್ಟಿನಲ್ಲಿ ಅತ್ಯಂತ ವಿನಮ್ರತೆಯಿಂದ ನಾವು ಮಾನ್ಯ ಪ್ರಧಾನಮಂತ್ರಿಗಳೇ ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ಯೋಗಿ ಆದಿತ್ಯನಾಥನ್ನ ಕೂಡಲೇ ಅಧಿಕಾರದಿಂದ ಕೆಳಗಿಳಿಸಬೇಕು. ಇಲ್ಲದಿದ್ದರೆ ಮನುಷ್ಯನ ಆತ್ಮ ಶಾಂತಿ ಸಿಗಲ್ಲ, ಆಕೆ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವು ಮನುಷ್ಯಳಿಗೆ ಏನಾದರೂ ನಾವು ನ್ಯಾಯ ಕೊಡಿಸ್ಬೇಕು ಅಂತ ಏನಾದರೂ ಜನಸಮುದಾಯ ಏನಾದರೂ ಇದ್ದರೆ ಖಂಡಿತವಾಗ್ಲೂ ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಈ ವಿಚಾರಕ್ಕೆ ಕಾನೂನು ಮತ್ತು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು. ಸರ್ಕಾರನ ಜಾಗೃತಿ ಮಾಡುವಂಥ ಕೆಲಸ ಮಾಡಬೇಕು. ಸರ್ಕಾರದ ಆಲೋಚನೆಗಳನ್ನ ಬಡದೆಬ್ಬಿಸುವಂಥ ಕೆಲಸ ಮಾಡಬೇಕು. ಮಹಿಳೆಯರ ರಕ್ಷಣೆಗಾಗಿ ಇವತ್ತಿನ ದಿನ ಎಲ್ಲ ಸಂಘ ಸಂಸ್ಥೆಗಳು ಮುಂದೆ ನಿಲ್ಲಬೇಕು. ಯಾಕಂದರೆ ಸ್ತ್ರೀ ಅಬಲೆ ಅಲ್ಲ, ಅವಳು ಸಿಡಿದಿದ್ರೆ ಸಿಡಿಗುಂಡು ಅನ್ನೋದನ್ನು ಈ ಸರ್ಕಾರಕ್ಕೆ, ಇಡೀ ಪ್ರಪಂಚಕ್ಕೆ ನಾವು ಸಾಬೀತು ಮಾಡೋ ಅವಶ್ಯಕತೆ ಇದೆ ಇದೆ ಹಂಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೊಟ್ಟ ಮೊದಲನೇದಾಗಿ ಈ ವಿಚಾರನ ಬೆಂಗಳೂರಿಂದ ನಾವು ಪ್ರಾರಂಭ ಮಾಡಿದ್ದೀವಿ. Thank you.
Sir, ತಮ್ಮ ಪರಿಚಯ.
ನಾನು ಸಿ ಎಸ್ ರಘು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ.
Thank you thank you sir.
ಏನು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರಗಳಾಗಲಿ ಮತ್ತು ಬಿ ಜೆ ಪಿ ಸರ್ಕಾರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದ್ರು, ದಲಿತರ ಮೇಲೆ ದೌರ್ಜನ್ಯ ನಡೆದ್ರು, ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆದ್ರು, ಯಾವುದೇ ರೀತಿ ಕಿಂಚಿತ್ತು ಕೂಡ ಗಮನಕ್ಕೆ ಕೊಡದೆ, ಅಸಹಾಯಕರ ಪರವಾಗಿ ನಿಂತ್ಕೊಳ್ದೆ ಅವ್ರ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ಮೇಲ್ನೋಟಕ್ಕೆ ಎಲ್ಲರಿಗೂ ಕಾಣಿಸ್ತಾನೆ ಇದೆ. ಇವತ್ತು ಆ ಹೆಣ್ಮಗಳ ಪ್ರಾಣನ ಅಷ್ಟು ಹೀನಾಯವಾಗಿ ಹೀನಾಯವಾಗಿ ತೆಗೆದಿದ್ರು ಸಹ ಯಾವುದೇ ಒಂದು ಸರ್ಕಾರದ ಪರವಾಗಿ ಯಾರೇ ಆಗಲಿ ವಾಯ್ಸು ಮಾಡಿಲ್ಲ, ಮತ್ತೆ ಅದ್ರ ಬಗ್ಗೆ ಯಾರು ಮಾತಾಡೋಕ್ಕೂ ಹೋಗಿಲ್ಲ. ಇವತ್ತು ವಿರೋಧ ಪಕ್ಷಗಳು ಕೂಡ ನಾಲಿಗೆ ಇಲ್ಲದೆ ನರಸತ್ವದ ಥರ ಬಿದ್ದಿದೆ ಅಂದ್ರೆ ಅದಕ್ಕೆ ಕಾರಣ ಕೇಂದ್ರ ಸರ್ಕಾರ ಮತ್ತೆ ಈ ರಾಜ್ಯ ಕೇಂದ್ರ ಸರ್ಕಾರನೇ ನೇರವಾಗಿ. ಇವತ್ತು ಏನೇ ಇರಲಿ ಇ ವಿ ಎಂ ಮಿಷನ್ ಮುಖಾಂತರ ಗೆದ್ದಿದ್ದೀವಿ ಅಂತ ಬೀಗ್ಕೊಂತಾರೋ ಕೇಂದ್ರ ಸರ್ಕಾರ, ಇದ್ರ ಬಗ್ಗೆ ಏನ್ ಹೇಳ್ತದೆ ಅಂತ ಮುಂದಿನ ಮುಂದಿನ ದಿನದಲ್ಲಿ ನೋಡ್ಬೇಕಾಗಿ ಬರುತ್ತೆ.